ಹಾಯ್, ಹೆಲೋ, ನಮಸ್ತೆ ಸ್ನೇಹಿತರೆ. ಬೆಳಗ್ಗೆ ಎದ್ದಿದ್ದ ಕೂಡಲೇ ಒಂದು ವಿಡಿಯೋ ಬಹಳ ವೈರಲ್ ಆಗಿರುತ್ತೆ. ಹಾಗೆ ಇದು ನಮ್ಮ ದಸರಾ ಗಜಪಡೆಗೆ ಸಂಬಂಧಿತವಾಗಿರುತ್ತೆ. ಏನಿದು ವಿಡಿಯೋ, ಹಾಗೆ ಏನಾಗಿದೆ ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಇದು ನಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ದಸರಾಗೆ ಬಂದಿರುವಂಥ ನಮ್ಮ ಧನಂಜಯನಿಗೆ ಸ್ವಲ್ಪ ಮದ ಬಂದಿರುವಂಥದ್ದು. ಸೊ ಈ ಮದದ ವೇಳೆಯಲ್ಲಿ ಸಂಜೆ ಸುಮಾರು ತಾಲೀಮನ್ನು ಮುಗಿಸಿ ಪೌಷ್ಟಿಕ ಆಹಾರವನ್ನು ಕೊಡುವಂಥ ಸಮಯದಲ್ಲಿ ಧನಂಜಯ ಮುಂಭಾಗ ಇದ್ದಂಥ ಕಂಜನ್ ಮೇಲೆ ಧನಂಜಯ ಸ್ವಲ್ಪ ಚಾರ್ಜ್ ಮಾಡಲಿಕ್ಕೆ ಶುರು ಮಾಡ್ತಾನೆ. ಯಾಕೆಂತಂದರೆ ಅವನಿಗೆ ಮದ ಇದ್ದಂಥ ಕಾರಣದಲ್ಲಿ. ಸೊ ಅದು ಆಲ್ಮೋಸ್ಟ್ ಅಟ್ಟಿಸ್ಕೊಂಡು ಬರ್ತಾ ಬರ್ತಾ ಅರಮನೆಯಿಂದ ಹೊರಗಡೆ ಕೂಡ ಬರುವಂಥದ್ದು. ಸೊ ಕಂಜನ್ ಆಲ್ಮೋಸ್ಟು ರೋಡಿಗೆ ಕೂಡ ಎಂಟ್ರಿ ಆಗ್ತಾನೆ. ಬಟ್ ಇದರಲ್ಲಿ ನಮ್ಮ ಮಾಹುತರ ಸಮಯ ಪ್ರಜ್ಞೆ ಹಾಗೆ ಎಲ್ಲ ನಮ್ಮ ಅರಣ್ಯ ಇಲಾಖೆ ಸಿಬ್ಬಂದಿ ವರ್ಗದವರು ಹೇಗೋ ಕಂಜನ್ನನ್ನು ಸೇಫ್ ಗಾರ್ಡ್ ಮಾಡಿ ಅದನ್ನು ಕಂಟ್ರೋಲ್ಗೆ ತಗೊಳ್ಳುವಂಥದ್ದು. ಸೊ ಇನ್ನೇನು ಹೆಚ್ಚಿಂದಾಗಿಲ್ಲ, ಇದು ಸರ್ವೇಸಾಮಾನ್ಯವಾಗಿ ಕ್ಯಾಂಪ್ಗಳಲ್ಲೂ ಕೂಡ ನಡೆಯುವಂಥದ್ದು. ಸೊ ಧನಂಜಯನಿಗೆ ಮದ ಇದ್ದಂಥ ಕಾರಣದಲ್ಲಿ ಮುಂದೆ ಸಿಕ್ಕಿದಂಥ ಕಂಜನ್ ಮೇಲೆ ಸ್ವಲ್ಪ ಚಾರ್ಜ್ ಆಗುವಂಥದ್ದು. ಸದ್ಯದಲ್ಲಿ ಈಗ ಕಂಜನ್ಗಾಗಲಿ ಧನಂಜಯನಾಗಲಿ ಕಂಟ್ರೋಲ್ಗೆ ತಗೊಂಡಿರುವಂಥದ್ದು ನಮ್ಮ ಅರಣ್ಯ ಇಲಾಖೆಯ ಸಿಬ್ಬಂದಿ ವರ್ಗದವರು. ಹಾಗೆ ಮಾವುತರ ಒಂದು ಸಮಯ ಪ್ರಜ್ಞೆ ಇದರಲ್ಲಿ ನಾವು ನೋಡ್ಬೋದಾಗಿದೆ. ಒಟ್ಟಾರೆ ಪ್ರಾಣಿಗಳ ಮೈಂಡ್ಸೆಟ್ಟನ್ನು ಸದ್ಯಕ್ಕೆ ಯಾರೂ ರೀಡ್ ಮಾಡೋಕ್ಕಾಗಲ್ಲ, ಅದು ಯಾವ ರೀತಿ ಯಾವ ಸಂದರ್ಭದಲ್ಲಿ ಬಿಹೇವ್ ಮಾಡುತ್ತೆ ಅಂತ. ಹಾಗಾಗಿ ಪ್ರತಿಯೊಬ್ಬರಿಗೂ ನಾವು ಈ ಮೂಲಕ ಹೇಳೋದು, ಆನೆಗಳನ್ನು ನೋಡಬೇಕು, ಆನೆಗಳ ಜೊತೆ ಇರಬೇಕು, ಫೋಟೋ ತೊಗೊಳ್ಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತೆ. ಆದರೆ ಸ್ವಲ್ಪ ನಾವು ಅದನ್ನು ನೋಡಿ ಜವಾಬ್ದಾರಿಯುತವಾಗಿ ಇರೋದು ತುಂಬ ಮುಖ್ಯ ಕೂಡ. ಹಾಗೆ ಮಾವುತ ಧನಂಜಯನ ಮಾವುತ ಭಾಸ್ಕರಣ ಕೂಡ ತುಂಬ ಚೆನ್ನಾಗಿ ಕಂಟ್ರೋಲ್ ಮಾಡಿದ್ರು ಧನಂಜಯನ. ಇದನ್ನು ನಾವು ನೋಡ್ಬೋದು. ಬನ್ನಿ ಒಂದ್ಸಲ ವಿಡಿಯೋ ನೋಡೋಣ.
Stop, stop. Watch out, watch out, watch out.